ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ 26. ಇವತ್ತೊಬ್ಬ ವಿಶಿಷ್ಟ ಶರಣರ ಬಗ್ಗೆ, ಅವರ ವಚನದ ಬಗ್ಗೆ ಮಾತಾಡೋಣಂತ. ಇವರು ಮಹಾರಾಜರಾಗಿದ್ದವರು, ಇಡೀ ಸಾಮ್ರಾಜ್ಯವನ್ನ ತೊರೆದು ಶರಣರಾದರು. ಯಾರಪ್ಪ ಇವರು ಅಂದ್ರೇನು? ಕಾಶ್ಮೀರ ದೇಶದ ರಾಜರಾಗಿದ್ದ ಮಹಾದೇವ ಕಲ್ಯಾಣದೊಳಗ ಬಸವಣ್ಣನವರು ಒಂದು ಸಾಮಾಜಿಕ ಕ್ರಾಂತಿಯನ್ನ ಮಾಡ್ಲಿಕತ್ತಾರ, ಸಮಾನತೆಗಾಗಿ ಶ್ರಮಿಸ್ಲಿಕತ್ತಾರ, ಏನೋ ಒಂದು ಸತ್ಕಾರ್ಯ ಮಾಡ್ಲಿಕತ್ತಾರ ಅನ್ನೋದನ್ನ ತಿಳಿದು ನಾವು ಶಿವ ಸಾಕ್ಷಾತ್ಕಾರ ಪಡಿಬೇಕು ಅನ್ನೋ ಒಳ್ಳೆ ಉದ್ದೇಶವನ್ನ ಹೊಂದಿ ತಮ್ಮ ಕಾಶ್ಮೀರದ ರಾಜ್ಯದ ಪಟ್ಟಾಭಿಷೇಕ ತಮ್ಮ ಮಗನಿಗೆ ವಹಿಸಿಕೊಟ್ಟು ದಂಪತಿಗಳಿರ್ವರೂ ಸೇರಿ ಕಾಶ್ಮೀರದಿಂದ ಕಲ್ಯಾಣಕ್ಕೆ ಬರ್ತಾರ. ರಾಜರಾಗಿ ಸಾಮ್ರಾಜ್ಯವನ್ನ ಆಳ್ತಿದ್ದಂಥವ್ರು ಇಲ್ಲಿ ಸಾಮಾನ್ಯ ವ್ಯಕ್ತಿಯಾಗಿ ಕಾಯಕವನ್ನ ಮಾಡ್ತಾ, ಕಾಯಕದಿಂದ ಬಂದ ಹಣದಿಂದ ದಾಸೋಹವನ್ನ ಮಾಡ್ತಾ ಶರಣರಾಗಿ ಜೀವನವನ್ನ ಜೀವಿಸ್ತಾರ. ಪ್ರಜ್ವಲಿಸುವಂಗ ಬದುಕ್ತಾರ. ತಮ್ಮ ಬದುಕಿನೊಳಗ ಸಾಕಷ್ಟು ಜನರಿಗೆ ದಾರಿ ದೀಪವಾಗ್ತಾರ, ಬೆಳಕಾಗ್ತಾರ. ಹೌದು, ಅವರೇ ಮೋಳಿಗೆ ಮಾರಯ್ಯ. ಮೋಳಿಗೆ ಅಂತಂದ್ರ ಕಟ್ಟಿಗೆಗಳ ಕಟ್ಟು, ಒಣಗಿದ ಗಿಡ ಕಡ್ದು ಕಟ್ಟಿಗೆ ಮಾಡಿ ಅದಕ್ಕೆ ಮೋಳಿಗೆ ಅಂತಾರ. ಅದನ್ನ ಮಾರಿ ಬಂದಂತ ಹಣದೊಳಗ ದಾಸೋಹವನ್ನ ಮಾಡು ಕೆಲಸ ಮಾಡ್ಕೊಂತ ದಂಪತಿಗಳಿಬ್ರು ಕಲ್ಯಾಣದೊಳಗ ಶರಣರ ಜೊತೆಗೂಡಿ ತಮ್ಮ ಜೀವನವನ್ನ ಜೀವಿಸ್ತಿರ್ತಾರ. ಇವರು ಸಾಕಷ್ಟು ಜನರಿಗೆ ತಮ್ಮಿಂದ ಆದಂತಹ ಸಹಾಯವನ್ನ ಮಾಡ್ತಿರ್ತಾರ. ಅಷ್ಟೇ ಯಾಕ, ಕಲ್ಯಾಣ ಕ್ರಾಂತಿ ಸಮಯದೊಳಗ ಶರಣರಿಗೆ ನಿರಂತರವಾಗಿ ದಾಸೋಹವನ್ನ ಮಾಡ್ತಿದ್ದಂತ ತಾಯಿ ದಾನಮ್ಮದೇವಿ, ಗುಡ್ಡಾಪುರದ ವರದಾನಿ ದಾನೇಶ್ವರಿ ನಿತ್ಯ ಲಕ್ಷಾಂತರ ಜನರಿಗೆ ದಾಸೋಹ ಮಾಡ್ತಿರ್ತಾರ. ಅಲ್ಲಿ ಯಾರೋ ಒಬ್ರು ದಿನಾಲು ಕಟ್ಟಿಗೆಗಳನ್ನ ತಂದು ಹಾಕ್ತಿರ್ತಾರ. ಯಾರು ಅಂತ ಹೇಳಿ ದಾನಮ್ಮಗೂ ಗೊತ್ತಿರಲ್ಲ. ಆ ಯಾರೋ ಒಬ್ರು ಯಾರು ಅಲ್ಲ, ಇದೇ ಮೋಳಿಗೆಯ ಮಾರಯ್ಯನವರಾಗಿರ್ತಾರ. ಅಲ್ಲಿ ಆ ತಾಯಿ ನಿತ್ಯ ದಾಸೋಹ ಮಾಡ್ತಾಳ, ಸಾಕಷ್ಟು ಜನ ಬರ್ತಾರ, ಅವರಿಗೆ ಕಟ್ಟಿಗೆ ಅವಶ್ಯಕತೆ ಅದ ಅನ್ನೋದನ್ನ ಅರ್ತು ಯಾರಿಗೂ ಹೇಳಾರ್ದಂಗ ಗುಪ್ತವಾಗಿ ತಮ್ಮ ಕಾಯಕವನ್ನ, ತಮ್ಮ ಸೇವೆಯನ್ನ ತಾವು ಮಾಡ್ತಿರ್ತಾರ ಈ ಮಾರಯ್ಯ ದಂಪತಿಗಳು. ಮೋಳಿಗೆ ಮಾರಯ್ಯನವರ ಪ್ರಸ್ತುತ ದಿನಮಾನಗಳಿಗೆ ಸೂಕ್ತ ಆಗುವಂತ ಒಂದು ಸರಳ ಸುಂದರವಾದ ವಚನವನ್ನ ನಾವಿವತ್ತು ವಾಚಿಸಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣ ಅಂತ. ವಚನ ಹಿಂಗದ: ಏರಿ ನೀರ ಕುಡಿದಿತ್ತು, ಬೇರು ಬೀಜವ ನುಂಗಿತ್ತು, ಆರೈಕೆಯ ಮಾಡುವ ತಾಯಿ ದಾರುಣಿಯೊಳು ಕೊರಳ ಕೊಯ್ದಳು, ಮಗು ಸತ್ತು ಆ ಕೊರಳು ಬಿಡದು ನೋಡ ನಿಷ್ಕಳಂಕ ಮಲ್ಲಿಕಾರ್ಜುನ. ಹೌದು, ಇವತ್ತಿನ ದಿನಮಾನದಾಗ ಹೆಂಗಾಗ್ಬಿಟ್ಟದ ಅಂದ್ರ ಕಾಯಬೇಕಾದವರೇ ಕೊಲ್ಲಲಿಕತ್ತಾರ. ಅವಾಗ ನಾವು ಯಾರಿಗ್ ದೂರುದು? ನೀರ ಹರಿದು ಹೋಗ್ಬಾರ್ದು ಅಂತ ಹೇಳಿ ಏರಿ ಕಟ್ಟಿರ್ತೀವಿ, ಅಣೆಕಟ್ಟುಗಳನ್ನ ಕಟ್ಟಿರ್ತೀವಿ. ಆ ಅಣೆಕಟ್ಟುಗಳೇ ನೀರನ್ನ ನುಂಗಿ ಬಿಟ್ರೆ ಏನ್ ಮಾಡೋದು? ಬೇಲಿನೇ ಎದ್ದು ಹೊಲ ಮೇಯ್ದಾಗ ಯಾರಿಗ್ ದೂರುದು?
ಕಾಯ್ಬೇಕಾದವರೇ ಕೊಲ್ಲಿಕ್ ನಿಂತಾಗ ಇನ್ಯಾರಿಗೆ ಕೇಳೋದು, ಇನ್ಯಾರಿಗೆ ಬೇಡ್ಕೊಳ್ಳೋದು? ಹಂಗಾಗ್ಬಿಟ್ಟದ ಪ್ರಸ್ತುತ ಪರಿಸ್ಥಿತಿ. ಬೇರು ಬೀಜವನ್ನ ಪೋಷಿಸಿ ಬೆಳೆಸಿ ಮರವನ್ನಾಗಿಸ್ಬೇಕು. ಆ ಬೇರೆ ಬೀಜವನ್ನ ನುಂಗಿ ಬಿಟ್ರ ಗಿಡ ಎಲ್ಲಿಂದ ಬರಬೇಕು? ತಾಯಿ, ಹೆತ್ತ ತಾಯಿ ತನ್ನ ಮಕ್ಕಳಿಗೆ ಆರೈಕೆ ಮಾಡಬೇಕು. ಈ ಭೂಮಿ ಮ್ಯಾಲ ತಾಯಿನೇ ಮಗುವಿಗೆ ಕೊರಳಿಗೆ ಹಗ್ಗ ಹಾಕ್ಬಿಟ್ರೆ ಆ ಮಗು ಯಾರ ಹತ್ರ ತನ್ನ ಅಳಲನ್ನ ತೋಡ್ಕೋಬೇಕು? ಇವತ್ತು ಹಾಗೆ ಆಗ್ಬಿಟ್ಟದ. ಈ ಸಮಾಜವನ್ನ ತಿದ್ದಬೇಕಾದಂಥ ಗುರುಗಳು, ಸ್ವಾಮಿಗಳು, ಸನ್ಯಾಸಿಗಳು, ರಾಜಕಾರಣಿಗಳು ಎಲ್ಲರೂ ತಾವೇ ಎದ್ದು ಕೊಲ್ಲಲಿಕ್ಕೆ ನಿಂತಾರ. ಇನ್ನು ನಾವು ಯಾರಿಗೆ ದೂರಬೇಕು ಭಗವಂತ ಅಂಥೇಳಿ ಮಾರಯ್ಯನವರು ನಿಷ್ಕಳಂಕ ಮಲ್ಲಿಕಾರ್ಜುನ ಅಂಕಿತದೊಳಗ ವಚನವನ್ನ ಬರ್ದಾರ. ಕಾಲ ಕೆಟ್ಟದೋ, ಮನುಷ್ಯರ ಮನಸ್ಥಿತಿಗಳು ಕೆಟ್ಟವೋ, ಅಥವಾ ನಮ್ಮ ಆಹಾರ ಕೆಟ್ಟದೋ, ಏನ್ ಕೆಟ್ಟದ ಗೊತ್ತಿಲ್ಲ. ಅಥವಾ ಏನೂ ಕೆಡದೆ ನಾವು ಒಂಚೂರು ಬದಲಾವಣೆಯನ್ನ ಮಾಡ್ಕೊಂಡ್ರ ಎಲ್ಲ ಸರಿಯಾಗಿನೇ ಇರ್ತದ ಅನ್ನೋ ನಂಬಿಕೆ ನನಗದ. ಏರಿನೇ ಎದ್ದು ಹೊಲ ಮೇಯ್ದಾಗ, ಮೇಲೆ ಮನ್ಯಾಗ ತಾಯಿನೇ ಕಳು ಮಾಡಿದಾಗ, ತಾಯ ಮೊಲೆ ಹಾಲೆ ನಂಜಾಗಿ ಕೊಂದಾಗ ಇನ್ನಾರಿಗೆ ದೂರ್ತಿ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಇದೇ ವ್ಯಾಖ್ಯಾನದೊಳಗೆ ಒಂದು ವಚನನ ಬರೀತಾರೆ. ಕಾಯಬೇಕಾದವರೇ ಕೊಲ್ಲಲಿಕ್ಕೆ ನಿಂತಾಗ ನಾವೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ದೇವರೇ ಅಂತ ಇಲ್ಲಿ ಮಾರಯ್ಯನವರು ಹೇಳ್ತಾರೆ. ಇವತ್ತು ಆಗಸ್ಟ್ 30, ಕಾಯಬೇಕಾದವರೇ ಕೊಲ್ತಾರ ಅಂತಂದಾಗ ಸತ್ಯವನ್ನ, ಖರೆಯನ್ನ ಇವತ್ತಿಗೆ ಕೊಂದು 7 ವರ್ಷಗಳಾಯ್ತು. ಹೌದು, ಡಾಕ್ಟರ್ MM ಕಲಬುರ್ಗಿ ಅವರನ್ನ ಹುತಾತ್ಮರನ್ನಾಗಿಸಿದ್ದು, ಅವರಿಗೆ ಗುಂಡಿಕ್ಕಿ ಕೊಂದ ಹೇಯ ಕೃತ್ಯ, ಈ ಸಮಾಜ ನಾಚಿಕೆ ಪಡುವಂಥ ಕೃತ್ಯ ಎಸಗಿ ಇವತ್ತಿಗೆ 7 ವರ್ಷ ಆಯಿತು. ಅವರ ಒಂದು ಮಾತನ್ನ ಸ್ಮರಿಸ್ತಾ ಇವತ್ತಿನ ವಚನ ವಾಚನವನ್ನ ಮುಗಿಸೋಣ. ಕಾಲ ಕೆಳಗಿನ ಕೆಂಡಕ್ಕಿಂತ ಕಣ್ಣ ಮುಂದಿನ ಬೆಳಕು ದೊಡ್ಡದು ಅಂತ. ನಾವು ಕಣ್ಣು ಮುಂದೆ ಬೆಳಕು ನೋಡ್ಲಿಕ್ಕತ್ತಿದ್ವಿ ಅಂದ್ರ ಕಾಲ ಕೆಳಗಿರುವ ಕೆಂಡವನ್ನ ಲೆಕ್ಕಿಸ್ಲಾರ್ದೆ ನಮ್ಮ ದಾರಿಯನ್ನ ಕ್ರಮಿಸ್ಬೇಕು, ಸವಸ್ಬೇಕು. ಅಂದಾಗ್ಲೇ ನಾವು ಆ ಬೆಳಕನ್ನ ಮುಟ್ಲಿಕ್ಕೆ ಸಾಧ್ಯ ಆಗ್ತದ. ಕಾಲ್ ಕೆಳಗೆ ಬೆಂಕಿ ಅದ ಅಂತ ನಿಂತಲ್ಲೇ ನಿಂತು ಬಿಟ್ರ ಮುಂದಿನ ಬೆಳಕಿನ ಹತ್ರ ನಾವು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹೌದು, ದಿನಗಳು ಕೆಟ್ಟಾವ, ಕಾಯ್ಬೇಕಾದವ್ರೆ ಕೊಲ್ಲಾಕತ್ತಾರ ಅಂತ ನಾವು ನಿಂತಲ್ಲೇ ನಿಂತು ಬಿಟ್ರ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಬದುಕನ್ನ ನಾವೇ ರೂಪಿಸ್ಕೊಳ್ಬೇಕು. ಒಳ್ಳೆಯದನ್ನ ಮಾಡ್ತಾ, ಒಳ್ಳೆಯದಕ್ಕಾಗಿ ಹಾತೊರಿತಾ, ನಮ್ಮಿಂದ ಆದಷ್ಟು ಒಳ್ಳೆಯ ಕೃತ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ತಾ ಜೀವನವನ್ನ ಸುಖದಿಂದ ಜೀವಿಸೋಣ, ಜೀವನವನ್ನ ಸರಿಯಾಗಿ ಸಂಪೂರ್ಣವಾಗಿ ಜೀವಿಸೋಣ ಅಂತ ಹೇಳ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದವರೇ 70% ಜನ ನೋಡ್ಲಿಕ್ಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ ಅನ್ನೋ ವಿನಂತಿಯ ಮೇರೆಗೆ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಶರಣು ಶರಣಾರ್ಥಿ.